ಡಿವೈಎಫ್ಐ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್.
ಸಿಪಿಎಂ ನ ಹಿರಿಯ ಮುಖಂಡರಾದಂತ ಕೃಷ್ಣಪ್ಪ ಸಾಲಿಯನ್ರಿದ್ದಾರೆ, ಪದ್ಮಾವತಿ ಶೆಟ್ಟಿ ಇದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಡಿವೈಎಫ್ಐ ನ ಉಳ್ಳಾಲ ತಾಲೂಕು ಕಾರ್ಯದರ್ಶಿಯಾದಂತ ರಿಜ್ವಾನ್ ಅರಕಲ್ರಿದ್ದಾರೆ, ಅವರಿಗೆ ಕೂಡ ಸ್ವಾಗತ ನೀಡ್ತಾ ಇದ್ದಾರೆ. ಅದೇ ರೀತಿ ಡಿವೈಎಫ್ಐ ನ ಉಳ್ಳಾಲದ ಪದಾಧಿಕಾರಿಯಾದಂತ ಅಶ್ರಫ್ ಅರಕಲ್ ಅವರಿದ್ದಾರೆ. ಅದೇ ರೀತಿ ಬಶೀರ್ ಅವರಿದ್ದಾರೆ, ಖಲೀಲ್ ಅವರಿದ್ದಾರೆ, ಉಳ್ಳಾಲದ ಉಪಾಧ್ಯಕ್ಷ ಕೋಶಾಧಿಕಾರಿ ಅಂತ ಅಶ್ಫಾಕ್ ಅಲೇಕಲ್ ಅವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ನೀಡ್ತಾ ಇದ್ದೇನೆ. ಸಿಪಿಎಂ ನ ಉಳ್ಳಾಲ ತಾಲೂಕು ಸಮಿತಿ ಸದಸ್ಯರಾದಂತ ಜನಾರ್ದನ್ ಕುತ್ತಾರಿದ್ದಾರೆ, ಇಬ್ರಾಹಿಂ ಅವರಿದ್ದಾರೆ, ಪ್ರಮೋದಿನಿ ಕಲ್ಲಾ ಕಲ್ಲಾಪ್ ಅವರಿದ್ದಾರೆ, ರೋಹಿದಾಸ್ ಪಟ್ಟಂಗರಿದ್ದಾರೆ, ಶೇಖರ್ ಕುಂದಾರ್ ಅವರಿದ್ದಾರೆ, ಜನಾರ್ದನ್ ಕುತ್ತಾರಿದ್ದಾರೆ. ಅದೇ ರೀತಿ ಮುಡಿಪು ವಲಯದ ಕಾರ್ಯದರ್ಶಿಯಾದಂತ ರಫೀಕ್ ಅರಕಲ್ ಇದ್ದಾರೆ. ಅದೇ ರೀತಿ ವಸಂತ ಅಡಿಸೋದು ಇದ್ದಾರೆ, ಯೋಗಿತ ಇದ್ದಾರೆ. ಇವರೆಲ್ಲರೂ ಕೂಡ ಭಾಗ ನೀಡುತ್ತಾ ಈಗ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸುನಿಲ್ ಕುಮಾರ್ ಬಜಾಲ್ ರವರು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಡಿವೈಎಫ್ಐನ ಜಿಲ್ಲಾ ಕಾರ್ಯದರ್ಶಿ ಸಂಗಾತಿ ಸಂತೋಷ್ ಬಜಾಲ್ ರವರೇ, ಉಳ್ಳಾಲ ತಾಲೂಕಿನ ಡಿವೈಎಫ್ಐ ಅಧ್ಯಕ್ಷರಾದ ವಕೀಲರಾದಂತಹ ನಿತಿನ್ ಕುತ್ತರ್ ರವರೇ, ಕಾರ್ಯದರ್ಶಿ ರಿಜ್ವಾನ್ ಹರೇಕಲ್ ರವರೇ, ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಸುಕುಮಾರ್ ತೊಕ್ಕೋಟ್ರವರೇ, ಪಕ್ಷದ ಹಿರಿಯ ನಾಯಕರಾದಂಥ ಕೃಷ್ಣಪ್ಪ ಸಾಲಿಯನ್ರವರೇ, ಪದ್ಮಾವತಿ ಶೆಟ್ಟಿ ಅವರೇ, ಪಕ್ಷದ ಉಳ್ಳಾಲ ತಾಲೂಕಿನ ಮುಖಂಡರೇ, ಡಿವೈಎಫ್ಐನ ತಾಲೂಕಿನ ಮುಖಂಡರೇ, ಇಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕರ್ತರೇ, ಸಾರ್ವಜನಿಕ ಬಂಧುಗಳೇ, ಏನಿವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ಜನಪರ ಹೋರಾಟಗಳನ್ನ ನಿರಾಕರಣೆ ಮಾಡಿ ಅದನ್ನು ಹತ್ತಿಕ್ಕತಕ್ಕಂತಹ ಪ್ರಜಾಪ್ರಭುತ್ವ ಹಕ್ಕುಗಳನ್ನೇ ನಾಶ ಮಾಡ್ತಕ್ಕಂತಹ ಏನಿವತ್ತು ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾದಂತಹ ಪೋಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ರವರು ಕಾನೂನು ಸುವ್ಯವಸ್ಥೆಯನ್ನೇ ನಾಶ ಮಾಡ್ತಕ್ಕಂತಹ ಒಂದು ಜನವಿರೋಧಿಯಾಗಿ ಸರ್ವಾಧಿಕಾರಿಯಾಗಿ ನಡೆಯನ್ನ ಅಲ್ಲಿ ಹೋಗ್ತಕ್ಕಂತಹ ಅನುಪಮ್ ಅಗ್ರವಾಲ್ ರವರು ಕೂಡಲೇ ಅವರನ್ನು ಎತ್ತಂಗಡಿ ಮಾಡಬೇಕು, ಅವರ ವರ್ಗಾವಣೆ ಮಾಡ್ಬೇಕಂತೇಳಿ ಕಳೆದ ಹಲವು ದಿನಗಳಿಂದ ಜಿಲ್ಲೆಯಾದ್ಯಂತ ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯಾದ್ಯಂತ ಈ ಪ್ರತಿಭಟನೆ ಆಗ್ತಾ ಇದೆ. ಅದರ ಭಾಗವಾಗಿ ನಾವಿವತ್ತು ಈ ಉಳ್ಳಾಲ ತಾಲೂಕು ಕೇಂದ್ರವಾಗಿರ್ತಕ್ಕಂಥ ತೊಕ್ಕೋಟ್ನಲ್ಲೂ ಕೂಡ ಡಿವೈಎಫ್ಐ ಮತ್ತು ಸಿಪಿಐಎಂ ಪಕ್ಷ ಜಂಟಿಯಾಗಿ ಈ ಹೋರಾಟವನ್ನ ಹಮ್ಮಿಕೊಂಡಿದೆ. ಏನು ವಿಚಾರ ನೋಡಿ, ಈ ಜಿಲ್ಲೆಯಲ್ಲಿ ಎಂತೆಂತ ಹೋರಾಟಗಳು ನಡೆದಿದೆ. ಮೊನ್ನೆ ಮೊನ್ನೆ ಕಳೆದ ತಿಂಗಳ ಇಪ್ಪತ್ತಾರಕ್ಕೆ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳು ಏನು ಲಗಾಡಿ ಆಗಿದೆ, ಆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ನಾವು ಕೂಡ ಇವತ್ತು ಇಲ್ಲಿ ನೋಡ್ತಾ ಇದ್ದೇವೆ, ಈ ತೊಕ್ಕೋಟು ನಲ್ಲಿ ಹಾದು ಹೋಗ್ತಕ್ಕಂತ ರಾಷ್ಟ್ರೀಯ ಹೆದ್ದಾರಿಯನ್ನು ನೋಡಿ ಎಷ್ಟೊಂದು ಅವ್ಯವಸ್ಥೆ ಇದೆ. ಯಾರಾದ್ರೂ ರಾಷ್ಟ್ರೀಯ ಹೆದ್ದಾರಿಗೆ ಇಂಟರ್ಲಾಕ್ ಹಾಕಿಸ್ತಾರ? ಅದು ಇಂಟರ್ಲಾಕ್ ಹಾಕಿರ್ತಕ್ಕಂತ ವಿಚಾರ ಬಂದು ನಮ್ಮ ಈ ಕಡೆನಿದೆ, ಕಲ್ಲಾಪಿನ ಎದುರು ಬಂದಾಗ ಅದು ಈ ನಮೂನೆಯ ಅವ್ಯವಸ್ಥೆ ಇದೆ, ಗುಂಡಿಗಳಿದೆ, ಜನರ ಜೀವ ಹೋಗ್ತಾ ಇದೆ. ಇದನ್ನು ಸರಿಪಡಿಸಿ ಅಷ್ಟೇ ಹೇಳಿರುವಂತದ್ದು. ಅದಕ್ಕಾಗಿ ಕೂಳೂರು ಸೇತುವೆ ಬಳಿ, ಯಾಕೆ ಕೂಳೂರು ಸೇತುವೆ ಅದು ಇವತ್ತು ಈಗ ನಾ ಮತ್ತೇನಂತ ಹೇಳುವ ಬೀಳುವ ಪರಿಸ್ಥಿತಿಯಲ್ಲಿದೆ, ಅಪಾಯದ ಪರಿಸ್ಥಿತಿಯಲ್ಲಿದೆ. ಅಲ್ಲಿ ನಾವು ಪೊಲೀಸ್ ಲೈಸೆನ್ಸ್ ತಕೊಂಡು ನಾವು ಅನುಮತಿಯನ್ನ ಕೇಳಿ ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಹೋಗಿರುವಂತದ್ದು. ಏನಾಯ್ತು ಅಲ್ಲಿ? ಎರಡು ಮೂರು ವಾರ ಒಂದು ಜನಸಾಮಾನ್ಯರ ಬದುಕಿನ ಪ್ರಶ್ನೆಗೆ ಹೋರಾಟ ಮಾಡ್ಲಿಕ್ಕೆ ಲೈಸೆನ್ಸ್ ಕೊಡೋದಿಲ್ಲ, ಮೈಕೆ ಇಡ್ಲಿಕ್ಕೆ ಬಿಡ್ತಾ ಇಲ್ಲ, ನೀವು ಹೋರಾಟ ಮಾಡಬಾರ್ದು, ಅಲ್ಲಿ ಮಾಡಬಾರ್ದು, ನೀವು ಬಂದು ನಾನು ಹೇಳಿದ ಜಾಗದಲ್ಲಿ ಮಾಡಬೇಕು. ಎಲ್ಲಿ ಅಂದ್ರೆ ಮಿನಿ ವಿಧಾನಸೌಧ ಅಲ್ಲಿ ಮಾಡ್ಬೇಕಂತೇಳಿ ಕೊನೆಯ ಕ್ಷಣಕ್ಕೆ ಪೊಲೀಸ್ ಕಮಿಷನರ್ ಅವರು ಈ ಒಂದು ರೀತಿಯ ವಿತಂಡವಾದವನ್ನ, ಒಂದು ಬೇಜವಾಬ್ದಾರಿತನ ಹೇಳಿಕೆಯನ್ನ ಅವ್ರು ಕೊಡ್ತಾರೆ. ಮರು ದಿವಸ ನಮಗೆ ಮೈಕೆ ಇಲ್ಲ, ಶಾಮಿಯಾನ ಹಾಕ್ಲಿಕ್ಕೆ ಇಲ್ಲ, ನಾವು ಈ ಪ್ರಶ್ನೆ ಅನ್ನು ಹೋರಾಟ ಮಾಡಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಮಾಡ್ತಕ್ಕಂಥ ಹೋರಾಟ ನಾವು ಮಾಡ್ಬೇಕಾದ್ರೆ ಪೊಲೀಸ್ ಕಮಿಷನರ್ಗೆ ಇರುವಂತದ್ದೇನು? ಇಂಥ ಜನಪರ ಹೋರಾಟಕ್ಕೆ ಪ್ರಜಾಪ್ರಭುತ್ವ ದೇಶದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ಪ್ರತಿಯೊಬ್ಬರಿಗೂ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಕ್ಕಂತ ರೈಟ್ಸ್ ಇದೆ. ಆದ್ರೆ ಪೊಲೀಸ್ ಕಮಿಷನರ್ ಅವರು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಬೇಕಾದವರು ಕೇಂದ್ರ ಸರ್ಕಾರದ ಬಿಜೆಪಿ ಸಂಘ ಪರಿವಾರದ ಚೇಲಗಳಂತೆ, ಅವರ ಏಜೆಂಟ್ರಂತೆ ವರ್ತನೆ ಮಾಡಿದ್ದಾರೆ. ಮಾತ್ರವಲ್ಲ, ಇಂಥ ಒಂದು ಇದನ್ನ ಖಂಡಿಸಿ ಹೋರಾಟ ಮಾಡಬೇಕಾದ್ರೆ ನಮ್ಮ ಯುವಕರ ಮೇಲೆ ಕೇಸುಗಳನ್ನ ಹಾಕ್ತಾರೆ, ಎಫ್ I R ಹಾಕ್ತಾರೆ. ಈ ಜನಪರ ಹೋರಾಟ ಆಗ್ಬಾರ್ದು, ಎಲ್ಲೂ ನಡೆಯಬಾರ್ದು ಅಂತೇಳಿ ಇಲ್ಲಿ ಒಂದು ಪೊಲೀಸ್ ರಾಜನ್ನ ಒಂದು ವ್ಯವಸ್ಥೆಯನ್ನು ಇವತ್ತು ನಿರ್ಮಾಣ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇಂತಹ ಒಂದು ಏನು ಜನವಿರೋಧಿಯಾಗಿ ವರ್ತನೆ ಮಾಡ್ತಕ್ಕಂಥ ಅಥವಾ ಇವತ್ತು ಸರ್ವಾಧಿಕಾರಿ ನಡೆಯನ್ನ ತೋರಿಸ್ತಕ್ಕಂಥ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಅವರನ್ನ ವರ್ಗಾವಣೆ ಮಾಡ್ಬೇಕಂತೇಳಿ ನಿರಂತರವಾದಂತ ಹೋರಾಟ ಆಗ್ತಾ ಇದೆ. ನೋಡಿ ಎಂತ ಒಂದು ವಿಚಿತ್ರ ಇದನ್ನು. ಮಂಗಳೂರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಪ್ರಮುಖ ನಗರ, ಏನು ಬುದ್ಧಿವಂತರ ಜಿಲ್ಲೆ, ಪ್ರಜ್ಞಾವಂತರ ಜಿಲ್ಲೆ ಅಂತಕ್ಕಂಥ ಇಲ್ಲಿ ಜನರ ಧ್ವನಿಯನ್ನ ಮಟ್ಟ ಹಾಕ್ತಕ್ಕಂಥ, ಜನರ ಧ್ವನಿಗಳನ್ನ ಅಡಗಿಸ್ತಕ್ಕಂಥ ಕೆಲಸವನ್ನ ಪೊಲೀಸ್ ಕಮಿಷನರ್ ಇವತ್ತು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ಇವತ್ತು ಇಲ್ಲಿ ಜನರ ಹೋರಾಟಗಳು ಯಾವ ರೀತಿ ಬೆಳೆದು ಬರಬೇಕು ನೀವು ಆಲೋಚನೆ ಮಾಡಿ. ನಂತರ ನಿರಂತರವಾಗಿ ಎಲ್ಲಾ ಕಡೆಗಳಲ್ಲಿ ಹೋರಾಟ ಆಗುವಾಗ್ಲೂ ಕೂಡ ಲೈಸೆನ್ಸ್ ಕೊಡೋದಿಲ್ಲ, ಅನುಮತಿ ಕೊಡೋದಿಲ್ಲ ಅಂತೇಳಿ ಏನು ಎಫ್ I R ಹಾಕುವಂಥದ್ದು, ಎಫ್ I R ಪರ್ವನೆ ಪ್ರಾರಂಭ ಮಾಡಿದ್ದಾರೆ. ಎಷ್ಟು ಒಂದು ವಾರದಲ್ಲಿ ಅನೇಕ ಎಫ್ I R ಗಳನ್ನು ದಾಖಲಿಸಿದ್ದಾರೆ. ನಿನ್ನೆ ಒಂದು ಹೋರಾಟ ಆಯ್ತು, ನಿನ್ನೆ ಒಂದು ಹೋರಾಟ ಆಯ್ತು. ಸಂಘ ಪರಿವಾರದವರು ಇಡೀ ರಸ್ತೆಯನ್ನೇ, ಕ್ಲಾಕ್ ಟವರ್ನ ಪಕ್ಕ ರಸ್ತೆಯನ್ನೇ ಬಂದ್ ಮಾಡಿದ್ರು. ಏನ್ ಮಾಡಿದ್ರು ಇವರು? ಏನ್ ಮಾಡಿದ್ರು? ಯಾವ ವಿಚಾರ? ಬಾಂಗ್ಲಾದೇಶದಲ್ಲಿ ಏನೋ ಅಲ್ಪಸಂಖ್ಯಾತ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಿದ್ರು ನೋಡಿ ಅವರು. ಅದಕ್ಕೆ ಪೊಲೀಸರ ಫುಲ್ ಸಪೋರ್ಟ್. ಈಗ ಏನೋ ನಾಟಕೀಯವಾಗಿ ಎಫ್ I R ಹಾಕಿದಾರಂತೆ. ಅದೆಲ್ಲ ನಾಟಕ. ಯಾಕಂದ್ರೆ ಇಲ್ಲಿ ಹಾಕಿದ್ದಾರೆ ನಿಜವಾಗಿ ಅದ್ರಲ್ಲಿ ಯಾರ ಹೆಸರಿಲ್ಲ, ಯಾರ ಹೆಸರು, ಕಾರ್ಯಕ್ರಮದ ಆಯೋಜಕರು ಯಾರು, ಅವರ ಇಡೀ ಇದರಲ್ಲಿ ಹೆಸರೇ ಇಲ್ಲ, ಕಣ್ಣಿಗೆ ಕಾಣ್ತಾ ಇದೆ. ಮಾತ್ರ ಅಲ್ಲ, ಮಾಧ್ಯಮದವರ ಮೇಲೆ ಹಲ್ಲೆಗಳನ್ನ ಮಾಡಿದ್ರು ನಿನ್ನೆ ನಿನ್ನ ಕಾರ್ಯಕ್ರಮದಲ್ಲಿ. ಆದ್ರೂ ಪೊಲೀಸ್ನವರು ಮಾತಾಡ್ಲಿಲ್ಲ, ಏನೂ ಮಾಡ್ಲಿಲ್ಲ. ಅಂದ್ರೆ ಇವತ್ತು ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ? ಇವತ್ತು ಮಂಗಳೂರು ಸುಂದರ ಮಂಗಳೂರು, ಒಂದು ಒಳ್ಳೆ ರೀತಿಯ ವಾತಾವರಣ ಇರ್ತಕ್ಕಂಥ ಈ ಮಂಗಳೂರು ಇವತ್ತು ಅಕ್ರಮ ಚಟುವಟಿಕೆಗಳ ಕೇಂದ್ರವಾಗಿದೆ. ಇಸ್ಪೀಟ್ ದಂಧೆಗಳು, ಮಸಾಜ್ ಪಾರ್ಲರ್ಗಳು, ಮಟ್ಕಾ ದಂಧೆ ಎಲ್ಲವುಗಳು ಇವತ್ತು ರಾಜಾರೋಷವಾಗಿ ಮಂಗಳೂರು ನಡೀತಾ ಇದೆ. ನಾವು ಹೇಳ್ತೇವೆ, ಎಲ್ಲೆಲ್ಲಿ ಸ್ಪೀಡ್ ದಂಧೆಗಳು ಆಗ್ತಾ ಇದೆ, ಎಲ್ಲೆಲ್ಲಿ ಮಸಾಜ್ ಪಾರ್ಲರ್ ಪಾರ್ಲರ್ಗಳು ನಡೀತಾ ಇದೆ, ಎಲ್ಲೆಲ್ಲಿ ಮರಳು ದಂಧೆ ನಡೀತಾ ಇದೆ. ಮರಳು ದಂಧೆ ಇದೇ ಉಳ್ಳಾಲದ ಆಸ್ಪಾಸ್ನಲ್ಲಿ ಮರಳು ದಂಧೆ ವ್ಯಾಪಕವಾಗಿ ಆಗ್ತಾ ಇದೆ. ಏನು ಕಮಿಷನರ್ ಕಣ್ಣು ಮುಚ್ಚಿದು ಕೂತಿದ್ದಾರ ಅಂದ್ರೆ ಇವತ್ತು ಅಕ್ರಮ ಚಟುವಟಿಕೆಗಳ ಕೇಂದ್ರವನ್ನಾಗಿ ಮಾಡಿದಂತಹ ಒಂದು ಕುಖ್ಯಾತಿ ಕೀರ್ತಿ ಇದ್ರೆ ಅದು ಪೊಲೀಸ್ ಕಮಿಷನರ್ಗಿದೆ. ಆದ್ರಿಂದ ಅವರ ಹೆಸರಿದೆ ಅಲ್ಲ, ಅದು ಅನುಪಮ ಅಗ್ರವಾಲ್ ಅಲ್ಲ, ಅಕ್ರಮ ಅಗ್ರವಾಲ್. ಅಕ್ರಮಗಳ ಏನು ಚಟುವಟಿಕೆ ಕೇಂದ್ರವಾಗಿರ್ತಕ್ಕಂಥ ಅವರ ಹೆಸರನ್ನು ಇವತ್ತು ಬದಲಾಯಿಸಬೇಕು. ಮಾತ್ರ ಅಲ್ಲ, ಅವರು ಇಲ್ಲಿಂದ ಎತ್ತಂಗಡಿ ಮಾಡಬೇಕು. ಯಾಕಂತ ಹೇಳಿದ್ರೆ ನಾವು ಇವತ್ತು ಪೊಲೀಸ್ ಇಲಾಖೆ ವಿರುದ್ಧ, ಪೊಲೀಸರ ವಿರುದ್ಧ ಹೋರಾಟ ಅಲ್ಲ, ಕಮಿಷನರ್, ಪರ್ಟಿಕ್ಯುಲರ್ ಪೊಲೀಸ್ ಕಮಿಷನರ್ ಅವರನ್ನ ಮಾತ್ರ ನಾವು ಟಾರ್ಗೆಟ್ ಇಟ್ಟು ನಮ್ಮ ಹೋರಾಟ ಆಗುವಂಥದ್ದು. ಪೊಲೀಸ್ ಇಲಾಖೆಯ ಮೇಲೆ ಗೌರವ ಇದೆ, ನಮಗೆ ತುಂಬಾ ಗೌರವ ಇದೆ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಇದ್ರೆ ಈ ಕೆಂಬಾವುಟದವರು ಮತ್ತು ಶ್ವೇತ ಪತಾಕೆಯವರು ಅಂತ ಹೇಳಿ ನಮಗೆ ಗೊತ್ತಿರ್ಲಿ.
ಈ ಸಂಘ ಪರಿವಾರದವರು ಇಷ್ಟೆಲ್ಲ ಕುತಂತ್ರಗಳನ್ನ ಮಾಡ್ತಾ ಇದ್ದಾರಲ್ಲ, ಎಲ್ಲಿ ಪೊಲೀಸ್ ಪರ್ಮಿಷನ್ ಅನ್ನ ಅವ್ರು ಪಡೀತಾರೆ? ಆದ್ರೆ ನಾವು ಒಂದು ಸಣ್ಣ ಪ್ರತಿಭಟನೆ ಆದ್ರೂ ಪೊಲೀಸರಿಗೆ ಇಂಟಿಮೇಷನ್ ಕೊಡ್ತೇವೆ, ಪೊಲೀಸರಿಗೆ ಹೇಳ್ತೇವೆ. ಮಾತ್ರ ಅಲ್ಲ, ಗೊತ್ತಿರ್ಲಿ, ಈ ಜಿಲ್ಲೆಯಲ್ಲಿ ಪೊಲೀಸರ ಪರವಾಗಿ ಕೂಡ ಮಾತಾಡಿದವರು ನಾವೇ, ನಾವೇ ಮಾತಾಡಿರುವಂತವ್ರು. ಬಜ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅನುಪಮ್ ಅಗ್ರವಾಲ್ ರವರು, ಅಕ್ರಮ ಅಗ್ರವಾಲ್ ರವರು ನೋಡ್ಲಿ, ಫೈಲ್ ತೆಗೆದು ನೋಡ್ಲಿ, ಬಜ್ಪೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಂಜುನಾಥ್ ಕುಂದರ್ ಅಪಹರಣ ಪ್ರಕರಣ ಆಗುತ್ತೆ. ಎಲ್ಲರೂ ಪೊಲೀಸರ ವಿರುದ್ಧ ಬಹಳ ದೊಡ್ಡ ರೀತಿಯಲ್ಲಿ ಅವರ ವಿರುದ್ಧ ಕ್ಯಾಂಪೇನ್ ಆಗುತ್ತೆ. ನಾವು ಸತ್ಯಾಸತ್ಯತೆಯನ್ನು ನೋಡಿ ನಮ್ಮ ಡಿ ವೈ ಎಫ್ ಐ ಪೊಲೀಸ್ ಇಲಾಖೆಯ ಪರವಾಗಿ ನಾವು ಅವತ್ತು ದೃಢವಾಗಿ ನಿಂತಿದ್ದೇವೆ. ಪೊಲೀಸರದ್ದು ಏನು ತಪ್ಪಿಲ್ಲ ಅಂತೇಳಿ ನಾವು ದೃಢವಾಗಿ ನಿಂತಿದ್ದೇವೆ. ಇದು ಒಂದು. ಇನ್ನೊಂದು, ನಮ್ಮ ಎಸ್ ಪಿ ಸೀಮಂತ್ ಕುಮಾರ್ ಸಿಂಗ್ ಇಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಆಗಿದ್ರು. ಅವರ ಆ ಸಂದರ್ಭದಲ್ಲಿ ಈ ಸಂಘ ಪರಿವಾರದ ಹೆಡಮುರಿ ಕಟ್ಟಿದಾಗ ಇದೇ ಸಂಘ ಪರಿವಾರ ಅವರನ್ನ ಹಿಂದೂ ವಿರೋಧಿ ಅಂತ ಹೇಳಿತು. ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದಿಗೆ ಕರೆ ಕೊಟ್ಟಿತು. ಪೊಲೀಸ್ ಇಲಾಖೆಯ ಜಂಗಾಬಲವನ್ನು ಕುಗ್ಗಿಸಲು ಕುತಂತ್ರ ಮಾಡಿದ್ರು. ಆವಾಗ ಪೊಲೀಸ್ ಇಲಾಖೆಗೆ ನೈತಿಕ ಧೈರ್ಯ ಬಲ ಕೊಟ್ಟಿರುವಂತದ್ದು ಇದೇ ಕೆಂಬಾವುಟ, ಇದೇ ಶ್ವೇತ ಪತಾಕೆ. ಗೊತ್ತಿರ್ಲಿ ಅಕ್ರಮ ಅಗರ್ವಾಲ್ಗೆ. ನಾವು ಇದನ್ನು ಹೇಳ್ತಾ ಇದ್ದೇವೆ. ಇಂಥದ್ದು ಸಾವಿರ ಇದೆ. ಆದ್ರೆ ಇವತ್ತು ನೀವೇನ್ ಮಾಡಿದಿರಿ? ನಮ್ಮ ಹೋರಾಟ ಆಗ್ಬಾರ್ದು. ನಮ್ಮ ಹೋರಾಟ ಯಾರ ಪರವಾಗಿದೆ? ಶೋಷಿತರ ಪರವಾಗಿ, ಬಡವರ ಪರವಾಗಿ, ದೀನ ದಲಿತರ ಪರವಾಗಿ ನಾವು ಹೋರಾಟ ಮಾಡೋದು. ನಿಮ್ಮ ಹಾಗೇನೆ ಏನವರು ದಂಧೆಕೋರರ ಪರವಾಗಿ ಅಥವಾ ಏನು ಅನ್ಯಾಯಗಳನ್ನ ಮಾಡ್ತಾರೆ ಅವರ ಪರವಾಗಿರುವುದಲ್ಲ. ನಾವು ನಾವು ಬಡವರ ಪರವಾಗಿರ್ತಕ್ಕಂಥವ್ರು. ಅಂತ ಹೋರಾಟವನ್ನು ಮಾಡ್ಲಿಕ್ಕೆ ನೀವು ಬಿಡಲ ಬಿಡುವುದಿಲ್ಲ ಅಂತ ಆದ್ರೆ ನಿಮ್ಮನ್ನೇ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನ ನಾವು ನಿರಂತರವಾಗಿ ಮಾಡ್ತೇವೆ. ಖಂಡಿತಕ್ಕೂ ನಾವು ಸುಮ್ಮನೆ ಕೂರೋದಿಲ್ಲ. ಅಕ್ರಮ ಅಗ್ರವಾಲ್ರವರು ಅವರು ವರ್ಗಾವಣೆ ಆಗ್ಲೇಬೇಕು, ಅವ್ರನ್ನ ಎತ್ತಂಗಡಿ ಮಾಡ್ಲೇಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಡವನ್ನು ಹಾಕುವ ಮೂಲಕ ಈ ಹೋರಾಟ ಮುಂದುವರಿತೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಇಂಕ್ವಿಲಾಬ್ ಜಿಂದಾಬಾದ್, C P I M ಜಿಂದಾಬಾದ್.
ಈ ಪ್ರತಿಭಟನೆಯಲ್ಲಿ ಡಿವೈಎಫ್ಐನ ಉಳ್ಳಾಲ ವಲಯ ಉಳ್ಳಾಲ ತಾಲೂಕಿನ ಪದಾಧಿಕಾರಿ ರಜಾಕ್ ಮುಂಡಿ ಮುಡಿಪು ಅವರಿದ್ದಾರೆ, ಅಮೀರ್ ಉಳ್ಳಾಲ್ ಅವರಿದ್ದಾರೆ, ಸಿಪಿಎಂ ಉಳ್ಳಾಲ ವಲಯ ಸದಸ್ಯರಾದಂತ ಪದ್ಮನಾಭ ಕುಂಪಲ ಇದ್ದಾರೆ, ಚಂದ್ರಹಾಸ್ ಬಿಲಾಲ್ ಇದ್ದಾರೆ. ಅದೇ ರೀತಿ ಸಿಪಿಎಂನ ಮುಖಂಡರಾದಂತ ರಮೇಶ್ ಉಳ್ಳಾಲ್, ಯು ಬಿ ನಾರಾಯಣ್ ಇದ್ದಾರೆ. ಅದರ ಜೊತೆಗೆ ಸಾಮಾಜಿಕ ಕಾರ್ಯಕರ್ತರಂತ ಅಬೂಬಕ್ಕರ್ ಜಲ್ಲಿ ಇದ್ದಾರೆ. ಅವರಿಗೂ ಕೂಡ ಸ್ವಾಗತ ನೀಡ್ತಾ ಈ
ಜನಪರ ಸಂಘಟನೆಗಳನ್ನ ಹತ್ತಿಕ್ಬೇಕು, ಪ್ರಜಾಪ್ರಭುತ್ವದ ಹಕ್ಕುಗಳನ್ನ ದಮನಿಸುತ್ತಿರುವ ಮಂಗಳೂರಿನ ಪೊಲೀಸ್ ಕಮಿಷನರ್ ಏನಿದ್ದಾರೆ ಅನುಪಮ ಅಗ್ರವಾಲ್, ಅವರನ್ನ ಕೂಡ್ಲೆ ಎತ್ತಂಗಡಿ ಮಾಡಬೇಕು, ವರ್ಗಾವಣೆ ಮಾಡಬೇಕು ಅಂತ ಡಿ ವೈ ಎಫ್ ಐ ಮತ್ತು ಎಡಪಕ್ಷಗಳು ಬಹಳ ಒಕ್ಕರಲಲ್ಲಿ ಸರಣಿ ಧರಣಿಗಳನ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ಇವತ್ತು ತೊಕ್ಕೊಟ್ಟು ಜಂಕ್ಷನ್ ಅಲ್ಲಿ ಧರಣಿ ನಡೀತಾ ಇದೆ. ನಾಳೆಯು ಪಂಪ್ವೆಲ್ ಜಂಕ್ಷನ್ ಅಲ್ಲಿ ನಡೀಲಿಕ್ಕಿದೆ. ಈ ರೀತಿ ಸರಣಿಯಾದ ಹೋರಾಟಗಳನ್ನು ಅಂದ್ರೆ ಪೊಲೀಸ್ ಕಮಿಷನರ್ ಎತ್ತಂಗಡಿ ಆಗುವವರೆಗೆ ಈ ಹೋರಾಟ ನಿಲ್ಲೋದಿಲ್ಲ. ಏನಿವತ್ತು ಮಂಗಳೂರಿನ ಕಮಿಷನರ್ ಜನಪರ ಹೋರಾಟಗಳನ್ನ ಹತ್ತಿಕ್ಲಿಕ್ಕೆ ನಮ್ಮ ಮೇಲೇನೆ ಅಕ್ರಮ ಕೂಟ ಅಂತ ಕೇಸ್ಗಳನ್ನ ದಾಖಲು ಮಾಡ್ತಾ ಇದ್ದಾರೆ. ನಿಜವಾಗಿ ಮಂಗಳೂರಲ್ಲಿ ರಾಜಾರೋಷವಾಗಿ ಅಕ್ರಮ ಕೂಟಗಳು ನಡೀತಾ ಇದೆ. ರಾತ್ರೋರಾತ್ರಿ ಎಲ್ಲಾ ರೀತಿಯ ಇವತ್ತು ಅವ್ಯವಹಾರಗಳು ಅಥವಾ ಮಟ್ಕ ದಂಧೆ ವೇಶ್ಯಾವಾಟಿಕೆ ಎಲ್ಲವೂ ಕೂಡ ರಾಜಾರೋಷವಾಗಿ ನಡೀತಾ ಇದೆ. ಆದ್ರೆ ಅಂತ ಅಕ್ರಮಗಳನ್ನ ಬಗ್ಗು ಬಡಿಯುವ ಬದಲು ಇವತ್ತು ಹೋರಾಟಗಾರರನ್ನ ಬಗ್ಗು ಬಡಿಲಿಕ್ಕೆ ಹೊರಟಿದ್ದಾರೆ. ಮಂಗಳೂರಿನ ಕಮಿಷನರ್ಗೆ ಗೊತ್ತಿರಬೇಕು, ಈ ಕೆಂಪು ಬಾವುಟ ಮತ್ತು ಬಿಳಿ ಬಾವುಟ ನಿನ್ನೆ ಮೊನ್ನೆ ಹೋರಾಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಲ್ಲ. ಬ್ರಿಟಿಷರ ಕಾಲದಿಂದಲೂ ಕೂಡ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಕೆಂಬಾವುಟ ಅನ್ನೋದನ್ನ ಗೊತ್ತಿರ್ಬೇಕು ಈ ಕಮಿಷನರ್ ಅಗ್ರವಾಲ್ ಅವರಿಗೆ. ಏನಿವತ್ತು ನೀವು ನಮ್ಮ ಹೋರಾಟಗಳನ್ನ ಹತ್ತಿಕ್ಕಿ ನಮ್ಮ ಮೇಲೆ ಕೇಸು ದಾಖಲಿಸಿದ್ದಾರೆ, ದಾಖಲಿಸಿದ್ರೆ ನಾವು ಭಯ ಪಡ್ತೀವಿ ಅನ್ನೋದನ್ನ ನೀವು ಲೆಕ್ಕ ಹಾಕಿದ್ದೀರಾ? ನೀವು ಎಷ್ಟೇ ಕೇಸು ದಾಖಲಿಸಿ ಅಥವಾ ಎಷ್ಟೇ ನಮ್ಮ ಮೇಲೆ ಕೇಸನ್ನ ಹಾಕಿ ನೀವು ಜೈಲಿಗೆ ಹಾಕಿದ್ರು ಕೂಡ ನಿಮ್ಮ ಜೈಲಲ್ಲಿ ಹಾಕ್ಲಿಕ್ಕೆ ಜಾಗನೇ ಇರೋದಿಲ್ಲ ಹೊರತು ನಮ್ಮ ಹೋರಾಟ ನಿಲ್ಲೋದಿಲ್ಲ ಅನ್ನೋ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಅನುಪಮ ಅಗ್ರವಾಲ್ ಅವರು ನಮ್ಮ ಹೋರಾಟಕ್ಕೆ ಅನುಮತಿಯನ್ನ ಕೊಡ್ಬೇಕಾದ್ರೆ ಎಲ್ಲಿ ಮಾಡ್ಬೇಕು, ಎಲ್ಲಿ ಇರ್ಬೇಕು, ಎಲ್ಲಿ ಜಾಗದಲ್ಲಿ ಮಾಡ್ಬೇಕು ಅಂತ ನೀವು ತೀರ್ಮಾನ ಮಾಡ್ಲಿಕ್ಕೆ ನಿಮಗೆ ಯಾರು ಸ್ವಾಮಿ ಆ ಹಕ್ಕನ್ನ ಕೊಟ್ಟಿರೋದು? ಪ್ರತಿಭಟನೆ ಮಾಡಿರೋದು ನಮ್ಮ ಹಕ್ಕು, ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು. ವಿಧಾನಸೌಧದ ಮುಂದೆನೆ ಮಾಡ್ಬೇಕು ಅಂತ ಯಾವ ಕಾನೂನು ಕೂಡ ಹೇಳಿಲ್ಲ. ನಿಮ್ಗೆ ಅನುಮತಿ ಕೊಡುವಂತ ಹಕ್ಕೇ ಇಲ್ಲ. ನೀವು ಕೇವಲ ನಮ್ಗೆ ಸೂಕ್ತ ಬಂದೋಬಸ್ತ್ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇರೋದು. ಆದ್ರೆ ಧ್ವನಿವರ್ಧಕಕ್ಕೆ ಮಾತ್ರ ನಾವು ಅನುಮತಿಯನ್ನ ಕೇಳೋದು. ಧ್ವನಿವರ್ಧಕಕ್ಕೆ ಧ್ವನಿ ಮಾಲಿನ್ಯ ಆಗ್ಬಾರ್ದು, ಶಬ್ದ ಮಾಲಿನ್ಯ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಶಬ್ದ ಈ ಧ್ವನಿವರ್ಧಕಕ್ಕೆ ಅನುಮತಿಯನ್ನ ಪಡೆಯುದು. ಆದ್ರೆ ಇವತ್ತು ನೀವು ಪ್ರತಿಭಟನೆಗೆ ಕೂಡ ಅನುಮತಿಯನ್ನ ಕೇಳೋದು ಕಾನೂನು ಬಾಹಿರ. ನೀವು ಕಾನೂನಿನ ಜಾಗದಲ್ಲಿ ಕೂತು ಕಾನೂನು ಬಾಹಿರವಾದಂತ ಕೃತ್ಯಗಳನ್ನ ಮಾಡ್ತಾ ಇದ್ದೀರಾ. ಏನು ನಾವು ಇವತ್ತು ಸಿ ಪಿ ಎಂ ಕಾರ್ಯಕರ್ತರ ಮೇಲೆ ಅಥವಾ ಡಿ ವೈ ಎಫ್ ಐ ಕಾರ್ಯಕರ್ತರ ಮೇಲೆ ಕೇಸ್ನ ಮೇಲೆ ಕೇಸ್ ಹಾಕಿದ್ರೆ ನಾವು ಭಯಪಡೋದಿಲ್ಲ. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಘ ಪರಿವಾರ ಆರ್ ಎಸ್ ಎಸ್ ಇವತ್ತು ಕತ್ತಿ ತಲವಾರು ಇಟ್ಟು ಜನರನ್ನ ಭಯಭೀತಿ ಪಡುವಂತ ಸಂದರ್ಭದಲ್ಲಿ, ಮಾರಣ ಹೋಮ ಮಾಡುವಂತ, ಕೋಮು ಸೌಹಾರ್ದತೆಯನ್ನ ಕದಡುವಂತ ಸಂದರ್ಭದಲ್ಲಿ ಆ ಕೋಮು ಸೌಹಾರ್ದತೆಯ ಉಳಿವಿಗೋಸ್ಕರ ಎದೆಯನ್ನ ಕೊಟ್ಟು ಪ್ರಾಣ ಕೊಟ್ಟಂತ ಒಂದ್ ಸಂಘಟನೆ ಇದ್ರೆ ಅದು ಡಿ ವೈ ಎಫ್ ಐ ಮತ್ತು ಕೆಂಬಾವುಟದ ಕಾರ್ಯಕರ್ತರನ್ನ ಗೊತ್ತಿರಬೇಕು. ನಾವು ಜೀವ ಕೊಡ್ಲಿಕ್ಕೇನೆ ಹೆದರದವರು ಇನ್ನು ನಿಮ್ಮ ಪೊಲೀಸ್ ಕೇಸ್ಗೆ ಹೆದರ್ತೇವಾ? ಖಂಡಿತ ಇಲ್ಲ.
ಆದ್ರೆ ಇವತ್ತು ಪೊಲೀಸರು ಈ ರೀತಿ ಕೆಲಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜನಪ್ರತಿನಿಧಿಗಳು ಏನು ಮಾಡ್ತಾ ಇದ್ದಾರೆ? ಇಲ್ಲಿಯ ಒಬ್ಬ ಒಂದು ಸಂವಿಧಾನಿಕ ಹುದ್ದೆಯಲ್ಲಿದ್ದು ಇಲ್ಲಿಯ ಮಾನ್ಯ ಸ್ಪೀಕರ್ ಆದವರು ಏನು ಹೋರಾಟ ಮಾಡಿದ್ರೆ ಪೊಲೀಸ್ನವರು ರಾತ್ರಿ ಹೊತ್ತು ನಾವು ನೆಮ್ಮದಿಯಿಂದ ಮಲಗಲಿಕ್ಕೆ ಕಾರಣ ಪೊಲೀಸರು ಅನ್ನೋ ಕಾರಣಕ್ಕೆ ಆ ರೀತಿಯ ಒಂದು ಒಡೆ ತಿಂದು ಹೇಳ್ತಾ ಇದ್ದಾರೆ. ನೀವು ಜನರಿಗೆ ಒಡೆ ತಿನ್ನಿಸುವ ಕೆಲಸ ಮಾಡಬೇಡಿ, ನೀವು ಬೇಕಾದ್ರೆ ತಿನ್ನಿ, ಒಡೆ ತಿನ್ನಿಸುವ ಕೆಲಸ ನಾವು ಪ್ರಬುದ್ಧರು, ನಮಗೂ ಅರ್ಥ ಆಗುತ್ತೆ. ನೀವೇನ್ ಹೇಳಿದ್ರಿ? ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾತ್ರಿ ನೆಮ್ಮದಿಯಿಂದ ಜನ ಎಲ್ಲಿ ಸ್ವಾಮಿ ಮಲಗ್ತಾ ಇದ್ದೀರಿ ಅಂತ ಇದ್ದಾರೆ ಅನ್ನೋದನ್ನ ಯು ಟಿ ಖಾದರ್ ಹೇಳ್ಬೇಕು. ಎಲ್ಲಿ ಮಲಗ್ತಾ ಇದ್ದಾರೆ? ಇದೇ ನಮ್ಮ ಉಳ್ಳಾಲದಲ್ಲಿ ಮುಕ್ಕಚ್ಚೇರಿಯಲ್ಲಿ ಜುಬೇರ್ ಅನ್ನುವ ಹತ್ಯೆಯಾದ ಆರು ವರ್ಷದ ಹಿಂದೆ. ಆವಾಗ ಇಲ್ಲಿ ಜನ ನೆಮ್ಮದಿಯಿಂದ ಬದುಕ್ತಾ ಇದ್ದಾರೆ ಅನ್ನೋದನ್ನ ನೀವ್ ಹೇಳ್ಬೇಕು. ಪೊಲೀಸ್ ಇಲಾಖೆ ಇರ್ತಿದ್ರೆ ಮುಕ್ಕಚ್ಚೇರಿಯ ಜುಬೇರ್ ಹತ್ಯೆ ಆಗ್ತಾ ಇರ್ಲಿಲ್ಲ, ಸುರತ್ಕಲ್ನ ಫಾಜಿಲ್ ಹತ್ಯೆ ಆಗ್ತಾ ಇರ್ಲಿಲ್ಲ, ಕೃಷ್ಣಾಪುರದ ಜಲೀಲ್ ಹತ್ಯೆ ಆಗ್ತಾ ಇರ್ಲಿಲ್ಲ, ಬೆಳ್ಳಾರೆಯಲ್ಲಿ ಮಸೂದ್ ಹತ್ಯೆ ಆಗ್ತಾ ಇರ್ಲಿಲ್ಲ, ಅಥವಾ ಅದೇ ನೆಟ್ಟಾರ್ನ ಪ್ರವೀಣ್ ಹತ್ಯೆ ಆಗ್ತಾ ಇರ್ಲಿಲ್ಲ. ಸಾಲು ಸಾಲು ಕೊಲೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದ್ರೆ ಅಂದ್ರೆ ಇಲ್ಲಿಯ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನೀವೇನ್ ಹೇಳ್ತಾ ಇದ್ದೀರಿ? ಜನ ನೆಮ್ಮದಿಯಿಂದ ಬದುಕ್ತಾ ಇದ್ರೆ ಅದು ಪೊಲೀಸರು ಕಾರಣ, ಪೊಲೀಸ್ ಇಲಾಖೆ ಕಾರಣ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೇಕು, ಜನ ನೆಮ್ಮದಿಯಿಂದ ಬದುಕ್ತಾ ಇಲ್ಲ. ನೈತಿಕ ಗೂಂಡಾಗಿರಿ ದಿನನಿತ್ಯ ಆಗ್ತಾ ಇದೆ, ಅಕ್ರಮ ವ್ಯವಹಾರಗಳು ದಿನನಿತ್ಯ ಆಗ್ತಾ ಇದೆ, ಗಾಂಜಾ ಅಫೀಮಿಗೆ ಯುವ ಜನರು ಬಲಿಯಾಗ್ತಾ ಇದ್ದಾರೆ, ಅವರ ತಾಯಂದಿರು ದಿನನಿತ್ಯ ಕಣ್ಣೀರಾಗ್ತಾ ಇದ್ದಾರೆ. ತನ್ನ ಮಗ ಮನೆಗೆ ಬಂದಿಲ್ಲ, ಎಲ್ಲೋ ರಾತ್ರಿ ರಾತ್ರಿ ತಿರುಗ್ತಾ ಇದ್ದಾರೆ, ಅಕ್ರಮ ಕೂಟಗಳ ಜೊತೆ ತಿರುಗ್ತಾ ಇದ್ದಾನೆ, ಮರಳುಗಾರಿಕೆ ಅವರ ಜೊತೆ ಕೆಲಸ ಮಾಡ್ತಾ ಇದ್ದಾನೆ, ಅಥವಾ ಮಟ್ಕ ಜುಗಾರಿ ಅಡ್ಡೆಗಳಲ್ಲಿ ದಿನ ಕಳೀತಾ ಇದ್ದಾನೆ. ಈ ಕಳೀತಕ್ಕಂತ ಯುವ ಜನರ ಮನೆಯವರು, ಅವರ ಹೆತ್ತಂದ ಹೆತ್ತಂದಿರು ತಾಯಂದಿರು ಎಲ್ಲ ದಿನನಿತ್ಯ ಮಲಗದೆ ಕಣ್ಣೀರಾಗ್ತಾ ಇದ್ದಾರೆ. ಆದ್ರೆ ಯು ಟಿ ಖಾದರ್ ಹೇಳ್ತಾ ಇದ್ದಾರೆ, ದಿನ ಪೊಲೀಸರ ಕಾರಣಕ್ಕೋಸ್ಕರ ನಾವು ನೆಮ್ಮದಿಯಿಂದ ಮಲಗ್ತಾ ಇದ್ದೀವಿ. ಎಲ್ಲಿ ಮಲಗ್ತಾ ಇದ್ದೀವಿ ಅನ್ನೋದನ್ನ ನೀವು ಉತ್ತರಿಸಬೇಕು. ನೀವು ಈ ರೀತಿಯ ಒಂದು ಸಂವಿಧಾನಿಕ ಹುದ್ದೆಯಲ್ಲಿದ್ದು ಈ ರೀತಿಯ ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಡಬಾರ್ದು. ನಿಮ್ಮ ಮೇಲೆ ಗೌರವ ಇದೆ. ಇವತ್ತು ಜನ ನಿಮ್ಮ ಈ ಇಷ್ಟ ಕಷ್ಟದ ಸಮಯದಲ್ಲಿ ನಾವು ಜನ ಸಮಸ್ಯೆಗಳನ್ನ ಬಗೆಹರಿಸುವಂತ ಕೆಲಸ ಆಗ್ಬೇಕು. ಇವತ್ತು ಪೊಲೀಸರು ಮಾತ್ರ ಅಲ್ಲ, ಅವರ ಕರ್ತವ್ಯವನ್ನ ಮರ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರನೇ ಇವತ್ತು ಕೆಂಬಾವುಟ ಶ್ವೇತ ಪತಾಕೆ ಬೀದಿಯಲ್ಲಿ ನಿಂತು ಹೋರಾಟ ಮಾಡ್ತಾ ಇರೋದು. ಇವತ್ತು ಪೊಲೀಸ್ ಇಲಾಖೆ ಮಾತ್ರ ಅವರ ಕರ್ತವ್ಯವನ್ನ ಮರ್ತದಲ್ಲ, ನೀವು ಕೂಡ ನಿಮ್ಮ ಕರ್ತವ್ಯವನ್ನ ಮರ್ತಿದ್ದೀರಾ. ನೀವು ಈ ಭಾಗದಲ್ಲಿ ಕರ್ತವ್ಯವನ್ನ ಮರೆತದಕ್ಕೆ ಇವತ್ತು ಕೋಟೆಪುರದ ಜನ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ. ಫಿಶ್ ಮಿಲ್ ನಿಂದ ಅಲ್ಲಿಯ ವಾಯು ಮಾಲಿನ್ಯಕ್ಕೆ ಒಳಗಾಗಿ ದಿನನಿತ್ಯ ಆರೋಗ್ಯದ ಸಮಸ್ಯೆಗೆ ಒಳಗಾಗ್ತಾ ಇದ್ದಾರೆ. ಉಳ್ಳಾಲದಲ್ಲಿ ಒಂದು ತಾಲೂಕು ಆಸ್ಪತ್ರೆ ಇಲ್ಲದೆ ಜನ ಪರದಾಡ್ತಾ ಇದ್ದಾರೆ. ಖಾಸಗಿ ಮೆಡಿಕಲ್ ಕಾಲೇಜುಗಳಿಗೆ ಹೋದ್ರೆ ಅಲ್ಲಿಯ ಲಕ್ಷಗಟ್ಟಲೆ ಬಿಲ್ಲನ್ನ ಕಟ್ಟಕ್ಕಾಗದೆ ನೆಮ್ಮದಿಯಿಂದ ಮಲಗದಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆಲ್ಲ ಕಾರಣ ಯಾರು? ಪೊಲೀಸರು ಮಾತ್ರ ಅಲ್ಲ, ನೀವು ಕೂಡ ಕಾರಣ.
ಆ ನಿಟ್ಟಿನಲ್ಲಿ ನಾವು ಹೇಳೋದಿಷ್ಟೇ, ನಾವು ಎಡಪಕ್ಷಗಳು ಹೋರಾಟವನ್ನ ತೀವ್ರಗೊಳಿಸ್ತಾ ಇದ್ದೀವಿ. ಮಂಗಳೂರು ನಗರಕ್ಕೆ ಪೊಲೀಸ್ ಕಮಿಷನರ್ ಅಗ್ರವಾಲ್ ಖಂಡಿತ ಬೇಡ. ನಾವು ಈ ಅಗ್ರವಾಲ್ ಎತ್ತಂಗಡಿ ಆಗುವವರೆಗೆ ಹೋರಾಟಗಳನ್ನ ಮುಂದುವರಿಸ್ತೇವೆ. ಹೋರಾಟ ಇನ್ನೂ ತೀವ್ರಗೊಳ್ಳುತ್ತೆ. ನೀವು ಸಾಧ್ಯ ಆದ್ರೆ ನಮ್ಮ ಮೇಲೆ ಪ್ರಕರಣ ದಾಖಲಿಸಿ ನಮ್ಮನ್ನ ಜೈಲಿಗಟ್ಟಿ, ಆದ್ರೆ ಈ ಹೋರಾಟ ಅಂತೂ ನಿಲ್ಲೋದಿಲ್ಲ ಅನ್ನುವ ಎಚ್ಚರಿಕೆಯನ್ನ ಅನುಪಮ ಅಗ್ರವಾಲ್ ಅವರಿಗೆ ಈಗಲೇ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಮಂಗಳೂರಿನಲ್ಲಿ ಸುನಿಲ್ ಕುಮಾರ್ ಬಜಾಲ್ ಹೇಳಿದಂತೆ ಇಲ್ಲಿಯ ನಗರದಲ್ಲಿ ಪೊಲೀಸ್ ಕಮಿಷನರ್ ಅವರಿಗೆ ಎಷ್ಟೋ ಜನವನ್ನ ನಾವು ನೋಡಿದ್ದೀವಿ. ಅದರಲ್ಲಿ ಒಳ್ಳೆ ಅಧಿಕಾರಿಗಳು ಕೂಡ ಬಂದು ಹೋಗಿದ್ದಾರೆ. ಚಂದ್ರಶೇಖರ್ನಂತ ದಕ್ಷ ಅಧಿಕಾರಿಗಳು ಬಂದಂತ ಸಂದರ್ಭದಲ್ಲಿ ಇದೇ ಡಿವೈಎಫ್ಐ ಮತ್ತು ಕೆಂಬಾವುಟ ಅವರು ಮಾಡಿದಂತ ಕೆಲಸಗಳಿಗೆ ನಾವು ಸೆಲ್ಯೂಟ್ ಅನ್ನು ಹೊಡೆದಿದ್ದೀವಿ, ಅವರಿಗೆ ಸಹಕಾರವನ್ನ ಕೊಟ್ಟಿದ್ದೀವಿ, ಅವರ ಜೊತೆ ಪ್ರಾಮಾಣಿಕವಾಗಿ ನಿಂತಿದ್ದೀವಿ, ಆ ಪೊಲೀಸ್ ಇಲಾಖೆಗೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಟ್ಟಿದ್ದೀವಿ. ಯಾವಾಗ ಈ ಜಿಲ್ಲೆಯಲ್ಲಿ ಅಕ್ರಮ ಕೂಟಗಳನ್ನ ಅವ್ಯವಹಾರಗಳನ್ನ ಮಾಡ್ತಕ್ಕಂಥ ಕಮಿಷನರ್ ಅವರು ಬಂದ್ರು, ಆವಾಗ ಆ ಕಮಿಷನರ್ ಅನ್ನ ಹಠಾವು ಮಾಡಿ ಆ ಕಮಿಷನರ್ಗಳನ್ನ ಎತ್ತಂಗಡಿ ಮಾಡಿದಂತ ಇತಿಹಾಸ ಇದ್ರೆ ಇದೇ ಕೆಂಬಾವುಟ ಮತ್ತು ಬಿಳಿ ಬಾವುಟಕ್ಕೆ ಅನ್ನೋದನ್ನ ಈಗಿನ ಕಮಿಷನರ್ಗೆ ಗೊತ್ತಿರಬೇಕು. ಇತಿಹಾಸವನ್ನ ತೆಗೆದು ನೋಡಿ, ಮಂಗಳೂರಿಗೆ ಬಂದಂತ ಕಮಿಷನರ್ ಮುರುಗನ್ ಇರ್ಬಹುದು ಅಥವಾ ಆ ನಂತರ ಬಂದಿರತಕ್ಕಂತ ಶಶಿಕುಮಾರ್ ಇರ್ಬಹುದು, ಅವರ ಇತಿಹಾಸವನ್ನ ತೆಗೆದು ನೋಡಿ. ಅವರು ಬಂದಿರತಕ್ಕಂತ ಸಂದರ್ಭದಲ್ಲಿ ಮಟ್ಕಾ ದಂಧೆ, ಜೂಜು ದಂಧೆ, ಇಸ್ಪೀಡ್ club, skill game, video game ಎಲ್ಲವೂ ಕೂಡ ರಾಜಾರೋಷವಾಗಿ ನಡೀತಾ ಇತ್ತು. ಆ ಸಂದರ್ಭದಲ್ಲಿ ಡಿವೈಎಫ್ಐ ಮನವಿಯ ಮೇಲೆ ಮನವಿ ಕೊಟ್ಟರು, ಅದನ್ನ ಬಂದ್ ಮಾಡ್ಲಿಲ್ಲ. ನಂತರ ನಾವು ಮುರುಗನ್ ಅಥವಾ ಶಶಿಕುಮಾರ್ ಇಬ್ಬರನ್ನು ಕೂಡ ವರ್ಗಾವಣೆ ಮಾಡಿಸಿಯೇ ಅದನ್ನ ಬಂದ್ ಮಾಡಿಸಿದಂತ ಇತಿಹಾಸ ಇದ್ರೆ ಇದೇ ಕೆಂಬಾವುಟ ಮತ್ತು ಶ್ವೇತ ಪತಾಕೆಗೆ ಅನ್ನೋದನ್ನ ಇವ್ರಿಗೆ ಗೊತ್ತಿರಬೇಕು. ಇಷ್ಟೇ ಹೇಳೋದು, ನೀವು ಆದಷ್ಟು ಬೇಗ ಇಲ್ಲಿಯ ಮಾನ್ಯ ಸಿದ್ದರಾಮಯ್ಯರವರು ಮತ್ತು ಇಲ್ಲಿಯ ಸರ್ಕಾರ ಕೂಡಲೇ ಈ ಮಂಗಳೂರಿಗೆ ಕಮಿಷನರ್ ಆಗಿರ್ತಕ್ಕಂಥ ಯಾರು ಈ ಅನುಪಮ ಅಗ್ರವಾಲ್ ಇದ್ದಾರೆ ಅವರನ್ನ ಕೂಡಲೇ ಎತ್ತಂಗಡಿ ಮಾಡಬೇಕು. ಇಲ್ಲದಿದ್ರೆ ಇದರ ಪರಿಣಾಮ ಮುಂದಿನ ಚುನಾವಣೆಯಲ್ಲಿ ನೀವು ಅನುಭವಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಕೊಡುತ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತನ್ನ ಕೊನೆಗೊಳಿಸ್ತಾ ಇನ್ಕಿಲಾಬ್ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್.
ಜಿಂದಾಬಾದ್, C P I M ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್, ಮಂಗಳೂರಿನ ಸೌ ಸೌಂದರ್ಯಕ್ಕೆ, ಮಂಗಳೂರಿನ ಸೌಂದರ್ಯಕ್ಕೆ ಕಪ್ಪು ಚುಕ್ಕೆಯಾಗಿರುವ, ಕಪ್ಪು ಚುಕ್ಕೆಯಾಗಿರುವ ಅಕ್ರಮ ಅಗ್ರವಾಲ್ ಬೇಕಾಗಿಲ್ಲ, ಅಕ್ರಮ ಅಗ್ರವಾಲ್ ಬೇಕಾಗಿಲ್ಲ. ತೊಲಗಲಿ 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 ಅಗ್ರವಾಲ್ ತೊಲಗಲಿ, ಅಗ್ರವಾಲ್ ತೊಲಗಲಿ. Down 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 Agrawal down down. Shame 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 Agrawal shame shame. ಬೇಡವ ಬೇಡ ಬೇಡವೇ ಬೇಡ ಅಗ್ರವಾಲ್ ನಮಗೆ ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ, ಅಗ್ರವಾಲ್ ಬೇಡವೇ ಬೇಡ, ಮಂಗಳೂರಿಗೆ ಬೇಡವೇ ಬೇಡ. ಧಿಕ್ಕಾರ ಧಿಕ್ಕಾರ, ಅಗ್ರವಾಲಿಗೆ ಧಿಕ್ಕಾರ, ಕಮಿಷನರ್ ಅವರಿಗೆ ಧಿಕ್ಕಾರ. ಇನ್ಕಿಲಾಬ್ ಜಿಂದಾಬಾದ್, ಸಿಪಿಐ ಜಿಂದಾಬಾದ್, ಡಿವೈಎಫ್ಐ ಜಿಂದಾಬಾದ್, ಐಕ್ಯ ಶಕ್ತಿ ಜಿಂದಾಬಾದ್. ಈಗ ಈ ಪ್ರತಿಭಟನೆಯ ಕೊನೆಯ ಭಾಗವಾಗಿ ಡಿವೈಎಫ್ಐನ ಉಳ್ಳಾ ಉಳ್ಳಾಲ ವಲಯ ಕಾರ್ಯದರ್ಶಿಯಾದಂತ ರಿಜ್ವಾನ್ ಅರೆಕಳಿಯವರು ಮಾತಾಡಿ ಧನ್ಯವಾದವನ್ನು ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ಈಗಾಗಲೇ ನಮ್ಮ ಇಬ್ಬರು ಸಂಗಾತಿಗಳು ಹೇಳಿದ ಹಾಗೆ ಈ ಜಿಲ್ಲೆಯಲ್ಲಿರುವಂತಹ ಅನುಪಮ್ ಅಗ್ರವಾಲ್ ಎಂಬ ಕಮಿಷನರ್ ಅವರು ಜನಪರವಾದ ಹೋರಾಟಗಳಿಗೆ ಅನುಮತಿಯನ್ನು ನೀಡದೆ ಸಂಘ ಪರಿವಾರದ ಹೋರಾಟಗಳಿಗೆ ಮೀನಾಮೇಷ ಇಲ್ಲದೆ ಅನುಮತಿ ಕೊಡುತ್ತಿರುವಂತಹ ಈ ಕಮಿಷನರ್ ಅನ್ನು ವರ್ಗಾಯಿಸಬೇಕಾಗಿ ಈಗಾಗಲೇ ಜಿಲ್ಲೆಯಲ್ಲಿ ಅದೇ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟಗಳು ತೀವ್ರಗೊಳ್ತಾ ಇದೆ. ನಾವು ಮತ್ತೆ ಕೂಡ ಹೇಳ್ತಾ ಇದ್ದೇವೆ, ನೀವು ವಿರ ನಾವು ವಿರಮಿಸುವುದು ನಿಮ್ಮನ್ನು ವರ್ಗಾಯಿಸಿದ ನಂತರವೇ. ಎಷ್ಟೋ ಕೇಸುಗಳು ದಾಖಲಿಸಿದ್ರು, ನಮ್ಮನ್ನು ಜೈಲಿಗೆ ಹಾಕಿದ್ರು ಕೂಡ ನಮ್ಮ ಹೋರಾಟ ಅಂತೂ ನಿಲ್ಲೋದಿಲ್ಲ. ಹಾಗಾಗಿ ಇವತ್ತಿನ ಪ್ರತಿಭಟನೆ ಒಂದು ಮಾದರಿಯಾಗಿ ನಾವು ಮಾಡಿದ್ದೇವೆ, ಒಂದು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ನಾವು ಜಿಲ್ಲೆಯಾದ್ಯಂತ ಹಲವಾರು ರೀತಿಯಲ್ಲಿ ತೀವ್ರತರವಾದಂತಹ ಹೋರಾಟವನ್ನು ಮಾಡಲಿದ್ದೇವೆ. ನಾಳೆಯೂ ಕೂಡ ಪಂಪೆಲ್ನಲ್ಲಿ ಒಂದು ಪ್ರತಿಭಟನೆ ಇದೆ, ಸೋಮವಾರ ಕೂಡ ಮುಡಿಪಿನಲ್ಲಿ ಪ್ರತಿಭಟನೆ ಇದೆ. ಹೀಗೆ ಮುಂದಕ್ಕೆ ಹೋಗಿ ತೀವ್ರಗೊಳ್ಳುತ್ತಾ ಇದೆ. ನೀವು ನಿಮ್ಮನ್ನು ವರ್ಗಾವಣೆ ಮಾಡುವವರೆಗೂ, ಎತ್ತಂಗಡಿ ಮಾಡುವವರೆಗೂ ನಾವು ವಿರಮಿಸುವುದಿಲ್ಲ. ಹಾಗಾಗಿ ಇವತ್ತಿನ ಈ ಪ್ರತಿಭಟನೆ ಭಾಗವಹಿಸಿದಂತಹ, ಪ್ರತಿಭಟನೆ ಉದ್ದೇಶಿಸಿ ಮಾತಾಡಿದಂತಹ ಸುನಿಲ್ ಕುಮಾರ್ ಬಜಾಲ್ ಅವರಿಗೆ ನಾವು ಧನ್ಯವಾದ ನೀಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಡಿವೈಎಫ್ಐ ಜಿಲ್ಲಾ ಕಾರ್ಯದರ್ಶಿಯಂತಹ ಸಂತೋಷ್ ಬಜಾಲ್ ಅವರು ಕೂಡ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಸಿಪಿಐ ಮುಖಂಡರಿಗೂ, ಡಿವೈಎಫ್ಐ ಕಾರ್ಯಕರ್ತರಿಗೂ, ಸಾರ್ವಜನಿಕರೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಈ ಪ್ರತಿಭಟನೆಯಲ್ಲಿ ಕೊನೆಗೊಳಿಸ್ತಾ ಇದ್ದೇವೆ.